ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತು ಮಧ್ಯಪ್ರದೇಶ ರಾಜ್ಯದ ಒಂದು ಮೀಸಲಾತಿ ಕೇಸ್ ಆಸ್ it is ಏನು ನಮ್ಮ ಸ್ಟೇಟ್ ರೀತಿನೇ ಕೇಸ್ ಈಗ ಆಗಿದೆ. ಸೊ ಅದು ಸುಪ್ರೀಂ ಕೋರ್ಟಲ್ಲಿ ಇವತ್ತು ಅಂತಿಮ ವಿಚಾರಣೆಗೆ ಆ, ಇತ್ತು, ನಿಗದಿಯಾಗಿತ್ತು. ಬಟ್ ಅದರ ಬಗ್ಗೆ ತುಂಬಾ ಜನ ಪ್ರಶ್ನೆ ಕೇಳ್ತಾ ಇದ್ರು, ಯಾಕಂದ್ರೆ ನಾನು ಬೆಳಿಗ್ಗೆ ಅದರ ಬಗ್ಗೆ ತಿಳಿಸಿದ್ದೆ ಮಾಹಿತಿ. ಸೊ ನೋಡಿ, ಇವತ್ತಿನ ಒಂದು ಕೇಸ್ ಸ್ಟೇಟಸ್ ಏನಿದೆ ಅಂತಂದ್ರೆ, ಫೈನಲ್ ಹಿಯರಿಂಗ್ ಇತ್ತು ಇವತ್ತು. ಬಟ್ ಅದು ಇವತ್ತು ಕಾರಣಾಂತರಗಳಿಂದ ಕೇಸನ್ನ ತೆಗೆದುಕೊಂಡಿಲ್ಲ, ಅಂದ್ರೆ not taken up ಅಂತೇಳಿ ಆ, ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಪೆಂಡಿಂಗ್ ಇದೆ ಇನ್ನೂ ಕೂಡ ಕೇಸು. ಆ, ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ ನಮ್ಮ ದೇಶದ ನ್ಯಾಯಾಲಯಗಳ ವ್ಯವಸ್ಥೆ, ಸದ್ಯ ಇರುವಂಥ ಪರಿಸ್ಥಿತಿಗಳು, ಆ, ನ್ಯಾಯಾಧೀಶರ ಮೇಲೆ ವಿಪರೀತವಾದಂಥ ಒತ್ತಡ, ದಿನನಿತ್ಯ ಹಲವಾರು ಪ್ರಕರಣಗಳು ಲಿಸ್ಟ್ ಆಗಿರುತ್ತೆ. ಸೊ ಹಂಗಾಗಿ ಆ, ಇದನ್ನ ಇವತ್ತು ಆ, ಪ್ರಕರಣವನ್ನ ವಿಚಾರಣೆಗೆ ಎತ್ತಿಕೊಳ್ಳುವಲ್ಲಿ ತಡ ಆಗಿದೆ. ಆ, ಹಾಗಾದ್ರೆ ಯಾವಾಗ ಹಿಯರಿಂಗ್ ಬರ್ಬೋದು ಏನು ಅನ್ನುವಂಥದ್ದು ತುಂಬಾ ಜನರ ಪ್ರಶ್ನೆ. ಸೊ ಅದಕ್ಕೂ ಕೂಡ ಇವತ್ತು ಆಲ್ರೆಡಿ ಉತ್ತರ ಸಿಕ್ಕಾಗಿದೆ. ಆ, ಈ ಒಂದು ಕೇಸ್ನ ವಿಚಾರಣೆಯನ್ನ ಅಂದ್ರೆ ನಾಳೆ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ನಾಳೆಗೆ ನಿಗದಿ ಮಾಡಲಾಗಿದೆ. ಹಾನೇಬಲ್ ಮಿಸ್ಟರ್ ಜಸ್ಟಿಸ್ ಅವರು ಯಾರು ಇದ್ದಾರೆ ಅನ್ನುವಂಥದ್ದು ಕೂಡ ಮಾಹಿತಿ ಕೊಟ್ಬಿಟ್ಟಿದ್ದಾರೆ ಇಲ್ಲ. ಸೊ ಯಾರಿಗೆ ಈ ಒಂದು ಕೇಸ್ ರಿಲೇಟೆಡ್ ಇಲ್ಲಿ ಕೇಸ್ ನಂಬರ್ ಬೇಕು, ನಾವು ನಾಳೆ ನೋಡ್ತೀವಿ, ಹಿಯರಿಂಗ್ ಕೇಳ್ತೀವಿ ಅಥವಾ ಆ ಒಂದು ಕೇಸ್ ಸ್ಟೇಟಸ್ ನೋಡ್ತೀವಿ ಅಂದ್ರೆ ಇಲ್ಲಿ ಇದೆ ಡೀಟೇಲ್ಸು. ಸೊ ನಾಳೆ ಇದ್ರ ಬಗ್ಗೆ ಆ, ವಿಚಾರಣೆಗೆ ಕೈಗೆತ್ತಿಕೊಳ್ತಾರೆ. ಒಟ್ಟಾರೆಯಾಗಿ ಈ ಒಂದು ಕೇಸಲ್ಲಿ ಬರುವಂಥ ತೀರ್ಪು ಬೇರೆ ಬೇರೆ ರಾಜ್ಯಗಳ ಏನೆಲ್ಲ ಮೀಸಲಾತಿ ಹೆಚ್ಚಳ ಪ್ರಕರಣ ಇದೆ ಎಲ್ಲದರ ಮೇಲೆ ಕೂಡ ಆ, ಪರಿಣಾಮವನ್ನು ಬೀರುತ್ತೆ. ಆ್ಯಂಡ್ ತುಂಬ ಜನ ನನ್ನ ಒಂದು ವಿಷಯದಲ್ಲಿ ಅನ್ಕೊಂಡಿದ್ರೆ ಯಾಕೆ ನಾನು ಮೀಸಲಾತಿ ಕೇಸ್ಗಳ ಬಗ್ಗೆ ಹೆಚ್ಚು ಮಾಹಿತಿ ಕೊಡ್ತೀನಿ ಅಂತಂದ್ರೆ, ಸೊ ಇದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ನೇಮಕಾತಿಗೆ ಅತಿ ದೊಡ್ಡ ಅಡ್ಡಿಯಾಗಿ ಕುಂತಿರುವಂಥದ್ದೇ ಇದು, ಬೇರೇನೂ ಅಲ್ಲ. ಈ ಒಂದು ಫಿಫ್ಟಿ ಸಿಕ್ಸ್ ಏನು ಹಿಂದೆ ತಲೆ ಇಲ್ಲದ ಸರ್ಕಾರ ಮಾಡಿ ಹೋಗಿತ್ತು, ಅದೇ ರೀತಿ ಇವರು ಕೂಡ ಮುಂದುವರಿಸ್ಕೊಂಡು ಬಂದ್ರು. ಅದನ್ನ ಕಾನೂನುಬದ್ಧಗೊಳಿಸದೇನೆ ಆ, ಸಮಸ್ಯೆ ಮಾಡಿ ಕೂತಿದ್ದಾರೆ. ನೋಡಿ, ಇದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಕೊಟ್ಟ ಮೀಸಲಾತಿಯನ್ನ ಇಲ್ಲಿ ಯಾರೂ ವಿರೋಧ ಮಾಡ್ತಾ ಇಲ್ಲ. ಓಕೆ, ಅದನ್ನ ಕಾನೂನುಬದ್ಧವಾಗಿ ಸರಿಯಾದ ರೀತಿಯಲ್ಲಿ ಇದ್ಬಿಟ್ಟಿದ್ರೆ ಸಮಸ್ಯೆ ಇರ್ತಿರ್ಲಿಲ್ಲ. ಇದು ಸಮಸ್ಯೆ ಆಗಿರೋದೇ ಈಗ ಅದನ್ನ ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡದೇ ಇರುವಂತದ್ದು ಕಾಯ್ದೆಯನ್ನ. ಹಂಗಾಗಿ ಈಗ ಕೋರ್ಟಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾಕೆ ವಿಚಾರಣೆ ನಡೀತಾ ಇದೆ ಕೇಸು? ಕಾರಣ ಇಷ್ಟೇ, ಅಸಂವಿಧಾನಬದ್ಧವಾಗಿ ಹೆಂಗ್ ಬೇಕಂಗು ಮೀಸಲಾತಿಯನ್ನು ಹೆಚ್ಚಳ ಮಾಡಿಕೊಂಡ್ರೆ ನ್ಯಾಯಾಲಯಗಳು ಅದನ್ನು ಒಪ್ಪಲ್ಲ. ಅದೇ ಕಾರಣಕ್ಕೆ ಇವತ್ತು ಬೇರೆ ಬೇರೆ ರಾಜ್ಯಗಳದ್ದು ಕೇಸ್ ನಡೀತಾ ಇದೆ, ಇವನ್ ನಮ್ಮ ಸ್ಟೇಟ್ದು ಕೂಡ ಕೇಸ್ ನಡೀತಾ ಇದೆ. ಅದಕ್ಕೆ ಕೆಲವು ವಿಷಯಗಳು ತಲೆಯಲ್ದಿರೋರು ಹೆಂಗ್ ಹೆಂಗ್ ಮಾತಾಡ್ತಾರೆ ಅಂದ್ರೆ, ಸಂಪೂರ್ಣವಾದ ವಿಷಯ ಸಂಪೂರ್ಣವಾದ ವಿಡಿಯೋವನ್ನು ನೋಡ್ಬೇಕು. ನೋಡ್ದೇನೆ ಬೆಳಗ್ಗೆ ನಾನೊಂದು ವಿಡಿಯೋ ಹಾಕಿದ್ದೆ, ಮೀಸಲಾತಿಯನ್ನು ಹೆಂಗ್ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತ. ಇವತ್ತು ಅದೆಷ್ಟೋ ಹಳ್ಳಿಗಳಲ್ಲಿ ಇನ್ನೂ ಕೂಡ ಜನರು ಮೀಸಲಾತಿ ಅಂದ್ರೆ ಏನು, ನಮಗೇನು ಸೌಲಭ್ಯ ಇದೆ, ಸಂವಿಧಾನ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದೆ ಅಶಿಕ್ಷಿತರಾಗಿ ಬದುಕ್ತಿದ್ದಾರೆ. ಅಂಥವ್ರನ್ನ ಮೇಲೆತ್ತೋದಕ್ಕೆ ಬಾಬಾ ಸಾಹೇಬರು ಕೊಟ್ಟಂತ ಒಂದು ವರ ಅದು. ಬಟ್ ಅದನ್ನ ಇವತ್ತು ಯಾವ ರೀತಿ ಬಳಸ್ತಾ ಇದ್ರು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದಷ್ಟೇ. ಸೊ ಇಷ್ಟು ಆ, ಮಾಹಿತಿ ಇದೆ. ನಾಳೆ ಕೇಸ್ ಬಗ್ಗೆ ನಿಮಗೆ ಅಂತಿಮ ತೀರ್ಪು ಏನಾದರೂ ಕೊಟ್ರೆ ಖಂಡಿತವಾಗಿ ಒಳ್ಳೇದಾಗುತ್ತೆ. ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.